Sir ಒಂಚೂರು ಹಿಂಗೆ ಬರ್ತೀರಾ?
ಸೊಕೊಲ ಒಂಚೂರು ಸ್ಟ್ಯಾಂಡ್ ಕೊಡ್ತೀಯಾ?
ಸರ್ ಫ್ರೀಕ್ವೆನ್ಸಿ ಏನು ಸರ್ ನಿಮ್ಮದು?
ಏಯ್, ಸ್ಟ್ಯಾಂಡ್ರೆ ಕೊಡು.
Five five four.
ನಾನು ಬೇಕು ಡ್ಯಾಮೇಜ್ ಮಾಡು.
Audio check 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 ಓಕೆನಾ?
ನೀನು ಕೊಟ್ಟು ನಾ ಏನು ಮಾಡಬೇಕು?
ಲೈವ್ ಮುಗಿಯತ್ತನ ಅಷ್ಟೇ. ಲೈವ್ ಮುಗಿದ್ಮೇಲೆ ನಿಂಗೆ
ಕರ್ಕೊಳ್ಳು, ಸ್ಟ್ಯಾಂಡ್ ತರಿಸು, ಫೋನ್ ಮಾಡು.
ಬಿ ಜಿ ಎಸ್ ಬ್ಯಾಕ್ಗ್ರೌಂಡ್ ಖಾಲಿ ಇಲ್ಲ
ಯಾವ ಡ್ರೈವರಿಗೆ ಫೋನ್ ಮಾಡು, ತಗೊಂಬ ಅಂತ ಹೇಳು.
ನೋಡಿ, ಈಗ ನೋಡಿ.
ಹೋಗ್ಬೋದಾ? ಅವ್ರಲ್ಲಿ ಫ್ರೇಮ್ ಇಟ್ಕೊಂಡಿದ್ರೆ ಬೈತಾರೆ ಆಮೇಲೆ.
ಎಸ್ ಪೃಥ್ವಿ, ಈಗ ಆಲ್ರೆಡಿ ನಟ ದರ್ಶನ್ ಅವ್ರನ್ನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳು ಆಗ್ತಿದೆ ಅನ್ಬೋದು. ಸೊ ಏನು ಅಕ್ಟೋಬರ್ ಮೂವತ್ತೊಂದರಿಂದ ಇಲ್ಲಿಯ ತನಕ ಅಂದ್ರೆ ನಲವತ್ತೊಂಬತ್ತು ದಿನಗಳ ಕಾಲ ಬಿ ಜಿ ಎಸ್ ಆಸ್ಪತ್ರೆಯಲ್ಲಿ ಒಂದು ಆ ವಾರ್ಡ್ನಲ್ಲಿ ಒಂದು ಚಿಕಿತ್ಸೆ ಪಡೆದಿದ್ದಾರೆ.
ಅಣ್ಣ ಮೈಕ್ ಹಿಡ್ಕೋಣ, ಹಂಗೆ ಮೈಕ್ ಹಿಡ್ಕೋಣ.
ಐಷಾರಾಮಿ ವಾರ್ಡ್ ಅಂತಾನೆ ಹೇಳ್ಬೋದು ಆ ವಾರ್ಡ್ನ.
ಪ್ರವೀಣ್, ಅಲ್ಲಿ ಹಾಕೋ, ಅಲ್ಲಿ ಯಾರು ನೋಡಿ.
ಸೊ ಈಗ ಆ ಚಿಕಿತ್ಸೆಯನ್ನು ಪಡೆದು ನಟ ದರ್ಶನ್ ಇವತ್ತು ರಿಲೀಸ್ ಆಗ್ತಾರೆ ಅನ್ಬೋದು. ಸದ್ಯಕ್ಕೆ ನಾವಿಲ್ಲಿ ಮೂವ್ಮೆಂಟ್ ನೋಡ್ಬೋದು.
ಅವ್ರ ಕಡೆನಾರ ಅವರು.
ಸೊ ಈಗ ಆಲ್ರೆಡಿ ನಟ ದರ್ಶನ್ ಪತ್ನಿಯ Vijayalakshmi ಅವರ ಕಾರ್ ಕೂಡ ಇಲ್ಲಿದೆ. ಈಗ ಅದರ ಜೊತೆಗೆ ಅವರ ಜೊತೆಯಲ್ಲಿ ಇರುವಂತಹ ಅವರ
ಯಾರು ಅವನ?
ಟಿಫನ್ ಟಿಫನ್ ಏನು ತರ್ತಾ ಇದ್ದಾರೆ?
ಸಹಚರರು ಓಡಾಡುವಂತಹ ಗಾಡಿ ಕೂಡ ಈಗ ಆಸ್ಪತ್ರೆ ಹತ್ರ ಬಂದಿರುವಂತದ್ದು. ಸೊ ಈಗ ಆಲ್ರೆಡಿ ಇಲ್ಲೊಂದು ಆ ಡಿಸ್ಚಾರ್ಜ್ ಪ್ರಕ್ರಿಯೆ ಶುರುವಾಗಿದೆ ಅಂತ ಅನ್ಬೋದು. ಯಾಕೆಂದ್ರೆ ಇದರ ನಡುವೆ ನಲವತ್ತೊಂಬತ್ತು ದಿನಗಳ ಕಾಲ ಒಂದು ಪೇಮೆಂಟ್ ಏನಿದೆ, ಆ ಪೇಮೆಂಟ್ ಒಂದು ಇನ್ಶೂರೆನ್ಸ್ ಕ್ಲೈಮಿಂಗ್ ಹೋಗಿದ್ದಾರೆ. ಸೊ ಆ ಇನ್ಶೂರೆನ್ಸ್ ಕ್ಲೈಮಿಂಗ್ ಪ್ರೋಸೆಸ್ ಮುಗಿದ ನಂತರ ನಟ ದರ್ಶನ್ ಇಲ್ಲಿಂದ ಡಿಸ್ಚಾರ್ಜ್ ಆಗಿ ಏನು ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಆ ಜೈಲಿನ ಒಂದು ವಾಸಕ್ಕೆ ಒಂದು ಫುಲ್ ಒಂದು ಬ್ರೇಕ್ ಸಿಕ್ಕಿತ್ತು ಅನ್ಬೋದು. ಯಾಕಂದ್ರೆ ಇನ್ನು ಈ ಪ್ರಕರಣ ಕೋರ್ಟ್ನಲ್ಲಿ ಇರೋದ್ರಿಂದ. ಅದಾದ ನಂತರ ಒಂದು ನಲವತ್ತೊಂಬತ್ತು ದಿನಗಳ ಕಾಲ ಆಸ್ಪತ್ರೆಯಲ್ಲಿದ್ದರು, ಈಗ ಅದಕ್ಕೂ ಕೂಡ ಬ್ರೇಕ್ ಸಿಕ್ಕಿದೆ ಅಂತ ಅನ್ಬೋದು. ಅದಾದ ನಂತರ ಈಗ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ತಾರಾ ಇಲ್ಲ ಪ್ರತಿದಿನ ಇಲ್ಲಿಗೆ ಬಂದು ಒಂದು ಚಿಕಿತ್ಸೆ ಪಡಿತಾರಾ ಏನೋ ಅದೊಂಥರ ಕ್ಲಾರಿಟಿ ಇಲ್ಲ. ಏನಕ್ಕೆ ದರ್ಶನ್ ಅವರ ಆರೋಗ್ಯ ಹೇಗಿದೆ, ಅವ್ರಿಗೆ ಚಿಕಿತ್ಸೆ ಏನ್ ಕೊಡ್ತಾ ಇದೀವಿ ಅನ್ನೋದು ಒಂದು ಆಸ್ಪತ್ರೆ ಮೂಲಗಳಿಂದ ಸಿಕ್ಕಿದೆ ಬಿಟ್ರೆ, ಆದ್ರೆ ವೈದ್ಯರು ಅವ್ರಿಗೆ ಚಿಕಿತ್ಸೆ ಕೊಡ್ತಿರುವಂತಹ ಅಪ್ಪಾಜಿ
ಟಿಫನ್ ಆದ್ಮೇಲೆ ಮನೆಗೆ ಬರ್ತಾರೆ. ಅಲ್ಲ, ಪಾರ್ಸಲ್ ಇದೆ.
ನಾನು ಲೈವ್ ಎಲ್ಲಿ ನಿಂತ್ಕೊಳ್ಳಿ?
ಗೌಡರು, ನವೀನ್ ಗೌಡ ಏನಿದ್ದಾರೆ.